ಮಲಗಿರಲು ಪಿಂತೆ ಕಾಣದ ದುಷ್ಟ ಕನಸಿನ ಹಲ್ದರಕಿ ಭಯ ಭಯ ಭಯಗೊಳುತ್ತ. ಕಣ್ಣು ಕಂಡ ಸ್ವಪ್ನ ಮಾಲೆ ಎಲ್ಲ ಮನಗೆ ದುಗುಡಲೀಲೆ. ಕಣ್ಣು ಕಂಡ ಸ್ವಪ್ನ ಮಾಲೆ ಎಲ್ಲ ಮನಗೆ ದುಗುಡ ಲೀಲೆ. ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆ ಕಿನ್ನಿಗಾಯ್ತು ಶ್ವೇತಶಾಲೆ. ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆಗೆ ಕಿನ್ನಿಗಾಯ್ತು ಶ್ವೇತಶಾಲೆಗೆ. ಮೊದಲು ಸ್ವರ್ಗ ಕಂಡ ಜನಕ ಕದವ ತೆರೆದು ಅಕ್ಕನಾಕ. ಮೊದಲು ಸ್ವರ್ಗ ಕಂಡ ಜನಕ ಕದವ ತೆರೆದು ಕೊಕ್ಕನಾಕ. ಪದುಮ ಮಿತ್ರ ಅಸ್ತಮಾನ ಮದನ ವೈರಿ ಮಸಣಯಾನ. ಪದುಮ ಮಿತ್ರ ಅಸ್ತಮಾನ ಮದನ ವೈರಿ ಮಸಣಯಾನ. ಅರುಣ ಕುಸುಮ ಧರಿಸು ತೋರ್ವ ಪರದಿ ಕತ್ತೆ ಏರಿ ಸಾರ್ದ. ಅರುಣ ಕುಸುಮ ಧರಿಸು ತೋರ್ವ ಪರದಿ ಕತ್ತೆ ಏರಿ ಸಾರ್ದ. ತರುವು ಚೂತ ಹೊರಗಿ ತೋದು ಕರುಮಣಿಯಲಿ ಶೋಕ ಬಿಂದು. ತರುವು ಚೂತ ಹೊರಗಿ ತೋದು ಕರಿಮಣಿಯಲಿ ಶೋಕ ಬಿಂದು. ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ, ಸ್ವಪ್ನ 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 ಸ್ವಪ್ನ.
ಕೇಕೇದಲ್ಲಿ ನನ್ನ ಅರಮನೆಯಲ್ಲಿ ಹಾಯಾಗಿ ನನ್ನ ಅಂತಃಪುರದಲ್ಲಿ ಪವಡಿಸಿದ್ದವ ಈ ಭರತ. ನಾಲ್ಕನೇ ಜಾವದ ಹೊತ್ತಿನಲ್ಲಿ ನಿದ್ರಾ ವನಿತೆಯ ಸೆರಗಿನಲ್ಲಿ ನಾಬಂದಿಯಾಗಿರುವ ಕಾಲ ಇದು. ಬಿದ್ದಂತಹ ಕನಸಿನ ಪರಿಣಾಮವಾಗಿ ಒರಗಿದಂತಹ ಮಂಚದಿಂದ ದಪ್ಪನೆ ಕೆಳಗೆ ಬಿದ್ದೆ. ಕನಸಿನಲ್ಲಿ ನಾ ಕಂಡ ದೃಶ್ಯವನ್ನು ಎಣಿಸುವಾಗ ಭಯ, ದೇಹ ನಡುಗುತ್ತಾ ಇದೆ. ಇದಕ್ಕೆ ಕಾರಣ ಕನಸಿನಲ್ಲಿ ನಾ ಕಂಡದ್ದು ಅಂತಹ ದೃಶ್ಯ. ಪೌರ್ಣಮಿಯ ದಿನದಂದು ಬಾನಂಗಳದಲ್ಲಿ ಕಂಗೊಳಿಸಿ ತಂಪಾದ ಕಿರಣವನ್ನು ಸೂಸಬೇಕಾದಂತಹ ಶಶಿಯು ಇಂದಿನ ದಿನ ದಗದಗನೆ ಉರಿಯುತ್ತಿರುವಂತಹ ಅಗ್ನಿಯ ಜ್ವಾಲೆಯನ್ನೇ ಹೊರ ಚೆಲ್ಲಿದ ಹಾಗೆ ಶೃಂಗಾರ ಭರಿತಳಾಗಿ ಶೋಭಿಸಬೇಕಾದ ರಾಜಮಾತೆಯೋರ್ವಳು ಅದನ್ನೆಲ್ಲವನ್ನು ಕಳಚಿ ಶ್ವೇತವಸನ ಧಾರಿಯಾಗಿ ನನ್ನೆದುರಿಗೆ ನಿಂತಹ ದೃಶ್ಯವನ್ನು ನಾನು ನೋಡಿದೆನಲ್ಲ. ನನ್ನಪ್ಪ ದೇವತೆಗಳಿಗೆ ಸಹಾಯ ಮಾಡುವುದಕ್ಕೆ ಸಶರೀರವಾಗಿ ಮೊದಲೊಮ್ಮೆ ಸ್ವರ್ಗಕ್ಕೆ ಹೋಗಿದ್ರು. ಅದೇ ನನ್ನಪ್ಪ ಇಂದಿನ ದಿನ ನಾಕಲೋಕವನ್ನು ಸೇರಿ ನಾಕದ ಕದವನ್ನು ತಟ್ಟಿ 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 ಆ ಕದವನ್ನು ತೆರೆಸಿ ಒಳ ಹೊಕ್ಕಂತಹ ದೃಶ್ಯವನ್ನು ನೋಡಿದೆನಲ್ಲ ನಾ. ದೇವರನ್ನು ಕಾಣಬೇಕು ಅಂತ ಇದ್ರೆ ಎಲ್ಲರೂ ದೇವಾಲಯವನ್ನು ಸೇರಿಕೊಳ್ಳುವುದು ಸಂಪ್ರದಾಯ. ಆದರೆ ಇಂದು ಹಾಗಲ್ಲ. ನಾಡಿನ ನಾಗರಿಕರು ಎಲ್ಲರೂ ಒಟ್ಟಾಗಿ ಮೆರವಣಿಗೋಪಾದಿಯಲ್ಲಿ ಮಸಣದ ಕಡೆ ಸಾಗುತ್ತಿರುವ ದೃಶ್ಯ. ಯಾಕೆ ಅಂತ ನೋಡಿದ್ರೆ, ಕೆಂಪು ದಾಸವಾಳದ ಹೂವಿನ ಹಾರವನ್ನು ಧರಿಸಿದಂತಹ ವ್ಯಕ್ತಿಯೊಬ್ಬ ಕತ್ತೆಯ ಮೇಲೆ ಕುಳಿತು ಇದಿರಿನಿಂದ ಸಾಗುತ್ತಿರುವಂತಹ ದೃಶ್ಯವನ್ನು ನಾ ಕಂಡೆನಲ್ಲ. ಫಲ ಕೊಡುವ ಮರದ ಬಳಿಗೆ ಹೋಗಿ ಇನ್ನೇನು ಒಂದು ಫಲವನ್ನು ಕೊಯ್ದು ತಿನ್ನಬೇಕೆನ್ನುವಷ್ಟರಲ್ಲಿ ಆ ಮರ ಬುಡ ಸಮೇತವಾಗಿ ಧರೆಗುರುಳಿದ ಹಾಗೆ. ಪತಿವ್ರತ ಹೆಣ್ಣಿಗೆ ಮಾಂಗಲ್ಯ ಎನ್ನುವುದು ಭೂಷಣವಂತೆ. ಅಂತಹ ಮಾಂಗಲ್ಯವೇ ಹರಿದು ಅದಕ್ಕೆ ಜೋಡಿಸಲ್ಪಟ್ಟಂತಹ ಕರಿಯ ಮಣಿಗಳು ಶೋಕ ಬಿಂದುವಾಗಿ ಧರೆಗುರುಳಿದಂತಹ ದೃಶ್ಯ. ನಾಲ್ಕನೇ ಜಾಮದಲ್ಲಿ ಬಿದ್ದ ಕನಸು ಯಾವತ್ತೂ ಸುಳ್ಳಾಗುವುದಿಲ್ಲ ಅಂತ ನಮ್ಮ ಹಿರಿಯರಾಡಿದ ಮಾತು. ಹಾಗಿದ್ರೆ ಯಾಕೆ ಹೀಗೆ? ನಮ್ಮ ಕೇಕಯದಲ್ಲಿ ಏನೂ ಆಗ್ಲಿಲ್ಲ. ಹಾಗಿದ್ರೆ ನಮ್ಮ ಅಯೋಧ್ಯೆಯಲ್ಲಿ ಏನಾದ್ರೂ ಅಲ್ಲ, ಅಲ್ಲಿ ನಮ್ಮ ಕುಲಗುರುಗಳಿದ್ದಾರೆ, ಸಮರ್ಥನೆನಿಸಿದಂತಹ ಮಂತ್ರಿ ಮಾಂಡಲಿಕರಿದ್ದಾರೆ, ಹೆಚ್ಚೇಕೆ ನನ್ನನ್ನ ಶ್ರೀರಾಮಚಂದ್ರನಿದ್ದಾರೆ.
ಓಹೋ.
ಅಲ್ಲಿಯೂ ಏನೂ ಆಗಿರ್ಲಿಕ್ಕಿಲ್ಲ, ಇಲ್ಲಿಯೂ ಏನೂ ಆಗ್ಲಿಲ್ಲ, ಕೇವಲ ಕನಸಷ್ಟೇ, ಬರೇ ಕನಸು. ಏನೋ ಮನದ ಮೂಲೆಯಲ್ಲಿ ಒಂದು ರೀತಿಯ ತಳಮಳ, ಏನೋ ಆಗಿದೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಮಾತನಾಡ್ತಾ ಇದ್ದಂತೆ ನಮ್ಮ ವಂಶದ ಮೂಲ ಪುರುಷ ಮೇಲೆ ಇರುವಂತಹ ಸಮಯ ಒದಗಿ ಬಂತಲ್ಲ. ಯಾವುದಕ್ಕೂ ಮಲಗಿರುವ ತಮ್ಮನಾದ ಶತ್ರುಘ್ನನನ್ನು ಎಬ್ಬಿಸಿ ವಿಚಾರವನ್ನು ತಿಳಿಸಬೇಕು. ನಡೀತೇನೆ.
ಪಾದಗಳಿಗೆ ವಂದಿಸಿದ್ದೇನೆ.
ಒಳ್ಳೆಯದಾಗಲಿ.
ಅವಸರವಾಗಿ ಕರೆ.
ಹಾ.
ಏನಣ್ಣ?
ತಮ್ಮ ಕುಲಗುರುವರ ಕರೆದಿಗರಮ್ಮ, ಕುಲಗುರುವರ ಕರೆದಿಗರಮ್ಮ, ತಮ್ಮ ತಮ್ಮ. ಆ ಓ ತಮ್ಮ ಕುಲಗುರುವರ ಕರೆದಿಗರಮ್ಮ, ನಾವು ತೆರಳುವ ಚರಿತಿದೆಮ್ಮ, ಕುಲಗುರುವರ ಕರೆದಿಗರಮ್ಮ, ತಮ್ಮ ತಮ್ಮ. ಸಮ್ಮತ ದ್ಯೂತೀರಡರುತ ಪೊರಡುವ, ಸಮ್ಮತ ದ್ಯೂತೀರಡರುತ ಪೊರಡುವ, ನಿರ್ಮಲ ಧರಿ ಸಾಕೇತಕ್ಕೆ ಮುದದಿ. ತಮ್ಮ ಕುಲಗುರುವರ ಕರೆದಿಗರಮ್ಮ, ಕುಲಗುರುವರ ಕರೆದಿಗರಮ್ಮ, ತಮ್ಮ ತಮ್ಮ.
ಓ ತಮ್ಮ, ನಾಲ್ಕನೇ ಜಾಮದಲ್ಲಿ ಬಿದ್ದ ಕನಸು ಎಲ್ಲವನ್ನೂ ನಿನ್ನಲ್ಲಿ ವಿವರಿಸಿದ್ದೇನೆ.
ಅಣ್ಣ. ಹೌದು.
ಮತ್ತೆ ನಿನ್ನನ್ನು ಬಳಿಗೆ ಕರೆದೆ.
ಯಾಕಣ್ಣ?
ಸಾಕೇತದಿಂದ ನಮ್ಮ ಕುಲಗುರುಗಳು 5 ಮಂದಿ ಆಳುಗಳನ್ನು ನಮ್ಮಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ.
ಏನಂತೆ?
ಏನು ಅಂತ ಕೇಳಿದಾಗ ಮೌನವನ್ನು ತೊಳೆದರು. ಉತ್ತರವ ಎಂಬಂತೆ ಒಂದು ಲೇಖನವನ್ನು ಕೈಗಿತ್ತರು.
ಓಹೋ.
ಆದ್ರೆ ಒಂದು ವಿಶೇಷ.
ಏನಣ್ಣ?
ಯಾವತ್ತು ಲೇಖನ ಬರೆಯುವುದು ಯಾರು?
ನಮ್ಮಪ್ಪ.
ಇವತ್ತು ಅವರು ಬರ್ತದ್ದಲ್ಲ.
ಮತ್ತೆ?
ಗುರುಗಳು ಬರೆದ ಲೇಖನ ಕೈ ಸೇರಿದ ಕಾಲಕ್ಕೆ ಅದನ್ನು ಬಿಡಿಸಿ ವಾಚಿಸಿದಾಗ ಅತಿ ಶೀಘ್ರದಲ್ಲಿ ಭರತ ಶತ್ರುಘ್ನರು ಅಯೋಧ್ಯೆಯನ್ನು ಸೇರಿಕೊಳ್ಳತಕ್ಕದ್ದು. ಈಗ ನನಗೆ ಕುತೂಹಲ.
ಏನಣ್ಣ?
ತಮ್ಮ, ಯಾಕಿರ್ಬೋದ?
ಅಣ್ಣ. ಅಣ್ಣ.
ಧರ್ಮನು ಕಾಣುವಾಸೆಯ ಒಂದು ತೈಯನು ಗುರುವೋಣು. ಆ ಆ ಆ ಆ ಕದರಮ್ಮನು ಕಾಣುವಾಸೆಯ ಒಂದು ತೈಗನು ಗುರುವುಡು ಚಂದದ್ಯೋಪಿಸ ಸುತ್ತ ಕರೆದರು ಚಂದದ್ಯೋ ಸುತ್ತ ಕರೆದರು ಚಂದವಾಯ್ತು ಚಂದದಿಯು ಸುತ್ತ ಕರೆದರು ಚಂದವಾಯ್ತು ಕಲ್ದರೆಮ್ಮನು ಕಾಣುವಾಸೆಯ ಬಂದು ತಯ್ಯನು ಗುರುವಳು. ಓ ಅಗ್ರಜನ ಆ
ಅಣ್ಣ, ನಾವು ಕೆಟ್ಟದನ್ನೇ ಯೋಚಿಸಬೇಕೆಂದಿಲ್ಲ.
ಓ ತಮ್ಮ, ಯೋಚನೆ ಮಾಡಬಾರ್ದು.
12 ವರ್ಷಗಳ ಹಿಂದೆ ನಿನ್ನ ಸೋದರ ಮಾವನಾದ ಯುಧಾಜಿತು ನಿನ್ನನ್ನು ಕರೆದೊಯ್ಯಲು ಬಂದಾಗ ನಿನ್ನ ಜೊತೆಗೆ ನಾನೂ ಬಂದವ.
ಹಾ ಹಾ ಅನುಸರಿಸಿ ಬಂದವ.
ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾವು ಇಲ್ಲೇ ಉಳಿದುಕೊಂಡವರು.
ಹಾ ಏನಪ್ಪ?
ಆದರೆ ಏನು ಮಾಡೋಣ ಹೇಳು? ಈ ಕಾಲಕ್ಕಾಗುವಾಗ ತಂದೆಗೆ ಮಕ್ಕಳನ್ನು ನೋಡಬೇಕು ಎನ್ನುವಂತಹ ಬಯಕೆ ಅಧಿಕವಾಗಿದೆ.
ಹಾ ಓ ಓ
ಆ ವಿಚಾರವನ್ನು ಅರಿತಂತಹ ಗುರುಗಳು ಓಲೆಯನ್ನು ಬರೆದು ಕಳುಹಿಸಿದ್ದಾರೆ.
ಹಾ ಹಾ ಏನು?
ಮತ್ತೆ ನಮಗೂ ಅಷ್ಟೇ ಅಣ್ಣ, ತಂದೆಯನ್ನು ಕಾಣಬೇಕು, ತಾಯಿಯನ್ನು ನೋಡಬೇಕು, ಪ್ರಜಾಜನರ ಸಂತಸವನ್ನು ಕಾಣಬೇಕು ಎನ್ನುವಂತಹ ಬಯಕೆ ದಿನದಿಂದ ದಿನಕ್ಕೆ ಅಧಿಕವಾಗುತ್ತಾ ಇದೆ.
ಹಾ ಹೌದು. ಹಾ ಹಾಗಿದ್ರೆ ತಡ ಮಾಡುವುದೇಕೆ?
ಆದಷ್ಟು ಬೇಗ ಸೇರಿಕೊಳ್ಳುವ.
ಹೋಗೋಣ.
ಬರುತ್ತಲ ಯೋಗ್ಯ.